ಲಕ್ಷ್ಮೇಶ್ವರ ಬ್ರೇಕಿಂಗ್. ದನದ ದೊಡ್ಡಿ ನಿರ್ಮಾಣ ಬಿಲ್ಲು ಪಾವತಿಗೆ ಒತ್ತಾಯಿಸಿ ರೈತನ ಪ್ರತಿಭಟನೆ. ಗ್ರಾಮ ಪಂಚಾಯಿತಿಯಲ್ಲಿ ಜಾನುವಾರು ಕಟ್ಟಿ ಆಕ್ರೋಶ. ಗದಗ ಜಿಲ್ಲೆ ಲಕ್ಷ್ಮೇಶ್ವರ ತಾಲೂಕು ಬಟ್ಟೂರು ಗ್ರಾಮದಲ್ಲಿ ಘಟನೆ. ಬಟ್ಟೂರು ಗ್ರಾಮ ಪಂಚಾಯಿತಿಯಲ್ಲಿ ಆಕಳುಗಳನ್ನ ಕಟ್ಟಿ ಹೋರಾಟ. ನಾಗರಾಜ್ ಬಸಪ್ಪ ಸೋಗಿಹಾಳ ಎಂಬ ರೈತನಿಂದ ಪ್ರತಿಭಟನೆ. ಸಾಲ ಸೂಲ ಮಾಡಿ ದನ ಕೊಟ್ಟಿಗೆ ನಿರ್ಮಿಸಿದ ರೈತ. ಕಳೆದ ನಾಲ್ಕು ವರ್ಷಗಳಿಂದ ಬಿಲ್ ಪಾವತಿಗೆ ಅಲೆದಾಡಿದ ರೈತ. ಗ್ರಾಮ ಪಂಚಾಯತ್ ಅಧಿಕಾರಿಗಳ ನಿರ್ಲಕ್ಷ್ಯ ಬೇಸತ್ತ ರೈತ. ಗ್ರಾಮ ಪಂಚಾಯತ್ ಪಿಡಿಒ ಕೊಠಡಿಗೆ ಬೀಗ ಹಾಕಿ ಜಾನುವಾರು ಕಟ್ಟಿ ಆಕ್ರೋಶ. ಕೂಡಲೇ ದನದ ಕೊಟ್ಟಿಗೆ ಬಿಲ್ ಪಾವತಿ ಮಾಡಬೇಕು. ಬಿಲ್ ಪಾವತಿ ಮಾಡುವವರಿಗೆ ಹೋರಾಟ ಬಿಡೋದಿಲ್ಲವೆಂದು ಪಟ್ಟು. ವರದಿ ವೀರಣ್ಣ ಹಡಪದ, ನಮ್ಮ ಲಕ್ಷ್ಮೇಶ್ವರ.
ಕಟ್ಟಿದ್ವಿ ಇವ್ರು ವರ್ಕ್ ಆರ್ಡರ್ ಕಟ್ಟಿಂದ ಅದಕ್ಕೆ ಬಂದು ಆಕಳನ್ನ ಇಲ್ಲೇ ಕಟ್ಟಿವ್ರಿ. ಅದು ದನ ದುಡ್ಡಿ ಬಿಲ್ ಆಗಲ್ಲಿ ಮಟನ ಆಕಳ ನಾವು ಇಲ್ಲೇ ಇರ್ತೈತಿ, ಅಲ್ಲಿ ಬೇರೆ ಕಡೆ ಹೋಗಂಗಿಲ್ಲ, ಇಲ್ಲೇ ಇರ್ತಾವೆ ಆಕಳ ಎಲ್ಲ ಇಲ್ಲೇ ಇರ್ತಾವೆ. ದನ ದುಡ್ಡಿ ಬಿಲ್ ನಮಗೆ ಮಾಡಿ ಮಾಡಿಕೊಡ್ಬೇಕು. ಪಂಚಾಯತಿಗೆ ಬಂದು ಅಧ್ಯಕ್ಷರಿಗೆ, ಮೆಂಬರಿಗೆ, ಪಿ ಡಿ ಒರಿಗೆ ಹೇಳೋದೆಲ್ಲ ಮುಗೀತು. ಒಬ್ಬರು ಯಾರು ಕೇರ್ ಮಾಡೋಲ್ರು, ಕೇಳೋದು ಯಾರನ್ನ ಹೇಳ್ರಿ ನಾವು ಅಧಿಕಾರಿಗಳನ್ನ. ನಮಗಂದ್ರೆ ರೈತರಿಗೆ ಏನು ಕಾಲಂ ಕಸ ಮಾಡಿಬಿಟ್ಟಾರೆ ಇವ್ರು. ಯಾರು ಒಬ್ಬರು ನಮಗೆ ಸ್ಪಂದಿಸವಲ್ರು. ರೈತರಿಗೆ ಏನು ಬೆಲೆನೇ ಇಲ್ದಂಗೆ ಆಗ್ಬಿಟ್ಟೈತ್ರಿ ಇಲ್ಲಿ ಬಟ್ಟೂರು ಪಂಚಾಯತಿ.